ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದಲ್ಲಿ ಬಾಲಕಾರ್ಮಿಕರನ್ನ ಬಳಸದಂತೆ ವಿವಿಧ ಅಂಗಡಿಗಳಲ್ಲಿ, ಬಾರ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಮೆಕ್ಯಾನಿಕ್ ಶೆಡ್ಗಳಲ್ಲಿ ತಾಲೂಕು ದಂಡಾಧಿಕಾರಿ ಶಿವರಾಜ್, ಬಳ್ಳಾರಿ ಜಿಲ್ಲೆ ಬಾಲಕಾರ್ಮಿಕರ ನಿರ್ಮೂಲನೆ ಸಹಾಯಕ ನಿರ್ದೇಶಕರು ಎ ಮೌನೇಶ್, ತಾಲೂಕಾ ಪಂಚಾಯಿತಿ ಸಹಾಯಕ ನಿರ್ದೇಶಕರು ಮಲ್ಲನಗೌಡ ಇವರ ಸಹಯೋಗದೊಂದಿಗೆ ಮಕ್ಕಳನ್ನ ಕೆಲಸಗಳಿಗೆ ಬಳಸದಂತೆ ತಿಳಿ ಹೇಳಿ ಬಳಸಿದಲ್ಲಿ ಕಠಿಣ ಕ್ರಮ ಹಾಗೂ ದಂಡದ ಬಗ್ಗೆ ತಿಳಿಸಿ ಕಾರ್ಯಾಚರಣೆ ನಡೆಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಕಂಪ್ಲಿ ತಾಲೂಕು ಕಚೇರಿ ಸಿಬ್ಬಂದಿ ಕೆ ಶ್ರೀನಿವಾಸ್ ಮತ್ತು ಇತರರು ವಿವಿಧ ಇಲಾಖೆಗಳು ಭಾಗವಹಿಸಿದ್ರು. ಕಂಪ್ಲಿ ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕಂಪ್ಲಿ ತಾಲೂಕಾ ಉಗ್ರಾಣ ನಿಗಮ, ಕಾರ್ಮಿಕ ಇಲಾಖೆ, ಕಂಪ್ಲಿ ಪುರಸಭೆ ಇಲಾಖೆ, ಕಂಪ್ಲಿ ತಾಲೂಕಾ ಶಿಕ್ಷಣ ಇಲಾಖೆ, ಟಿಎಂ ಬಸವರಾಜ ಕಂಪ್ಲಿ ಕುರುಗೋಡು ರಸ್ತೆಯ ಸ್ಟಾರ್ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದ ಬಾಲಕಾರ್ಮಿಕರನ್ನ ಹಿಡಿದು ಹಾಗೆ ಶಿವಾನಿ ಹಾರ್ವೆಸ್ಟರ್ ಅಂಗಡಿಗಳಲ್ಲಿ ಬಾಲಕಾರ್ಮಿಕರಿಗೆ ಎಚ್ಚರಿಕೆ ನೀಡಿದರು. ಮುಂದಿನ ದಿನದಲ್ಲಿ ಇದೇ ರೀತಿ ಮುಂದುವರೆದರೆ ಕಠಿಣ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಸೂಚಿಸಲಾಗಿದೆ. ಬಳ್ಳಾರಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕಂಪ್ಲಿ ತಾಲೂಕಾ ಕಚೇರಿಯಲ್ಲಿ ಪೂರ್ವ ತಯಾರಿಯೊಂದಿಗೆ ಅಧಿಕಾರಿಗಳು, ಪತ್ರಕರ್ತರ, ದೃಶ್ಯ ಮಾಧ್ಯಮಗಳೊಂದಿಗೆ ಕಾರ್ಯಾಚರಣೆ ನಡೆಸಲಾಯಿತು.
ವರ್ಷ ಒಳಗಿರುವ ಎಲ್ಲರನ್ನೂ ಕೂಡ ನಾವು ಮಕ್ಕಳಂತ ಒಪ್ಕೊಂಡಿರೋದ್ರಿಂದ ಈಗ ನಮ್ಮ ಚೈಲ್ಡ್ ಲೇಬರ್ ಆ್ಯಕ್ಟಲ್ಲಿ ಕೂಡ ಈಗಾಗಲೇ ವಯಸ್ಸು ತಿದ್ದುಪಡಿ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ 15ರಿಂದ 18 ವರ್ಷ ಒಳಗಿರುವಂಥ ಅಡಲಸೆಂಟ್ ಚೈಲ್ಡ್ ಲೇಬರ್ಸ್ ಕೂಡ ನಿರ್ಬಂಧ ಮಾಡ್ತಾರೆ. ಅವರು ಕೂಡ ಎಲ್ಲಿ ಕೆಲಸ ಮಾಡಬಾರ್ದು ಅಂತೇಳಿ ಈಗಾಗಲೇ ಚರ್ಚೆಗಳಾಗ್ತಾ ಇದ್ದಾವೆ. ಅದಕ್ಕೆ ನಾವು ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ DC ಅವರು ಏನು ಡೈರೆಕ್ಷನ್ಸ್ ಕೊಟ್ಟಾರಂದರೆ 6ರಿಂದ 18 ವರ್ಷ ಒಳಗಿರುವಂಥ ಯಾವುದೇ ಮಗು ಕೂಡ ನೀವು ದುಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು ಅನ್ನೋದನ್ನು ಮಾಹಿತಿ ಕೊಡಿ ಅಂತ. ಯಾಕಂದರೆ ನಾವು ಈಗ 15 ವರ್ಷ ಮಗು ಸಿಕ್ಕರೆ ನಾವು ಚೈಲ್ಡ್ ಲೇಬರ್ ಆ್ಯಕ್ಟಲ್ಲಿ ಕೇಸ್ ಹಾಕದೇ ಇರ್ಬೋದು, ಬಟ್ ನಾವು JJ ಆ್ಯಕ್ಟಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ JJ ಆ್ಯಕ್ಟಲ್ಲಿ ನಾವು ಸುಮಾರು ಕೇಸುಗಳನ್ನು ಈಗಾಗಲೇ ಹಾಕಿದ್ದೀವಿ. ಇನ್ಸ್ಪೆಕ್ಟರ್ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಬಾಲ್ಯನ್ಯಾಯ ಕಾಯ್ದೆಯಲ್ಲಿ ಕೇಸ್ ಹಾಕಿದ್ದೀವಿ. ಹಾಗಾಗಿ ಈಗ ನಾವು ಮಗು ಅಂತ ಒಪ್ಕೊಂಡಿರೋದ್ರಿಂದ ಈ ಒಂದೇ ಆ್ಯಕ್ಟಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟು ಇನ್ನೊಂದೇ ಆ್ಯಕ್ಟಲ್ಲಿ ಕೆಲಸ ಮಾಡಲಿಕ್ಕೆ ಬೇಡ ಅಂತ ಅನ್ನೋದ ಆದ ನಾವೀಗ JJ ಆ್ಯಕ್ಟಿನ ಪಾಲನೆ ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿ ನಾವು 18 ವರ್ಷ ಒಳಗಿರುವಂಥ ಯಾವುದೇ ಮಗು ನಮ್ಮ ಗಮನಕ್ಕೆ ಬಂದರೆ ಅಥವಾ ಕೆಲಸ ಮಾಡೋದನ್ನು ನಾವು ನೋಡಿದರೆ ಅಲ್ಲಿ ತಕ್ಷಣ ನಾವು ಸ್ಪಂದಿಸಬೇಕು, ಮಾತಾಡಬೇಕಾಗ್ತದೆ. ಆ ಮಗು ಜೊತೆ ಮಾತಾಡಬೇಕು, ಮಾಲೀಕರ ಜೊತೆ ಮಾತಾಡಿ ಅದರ ಮಗುನ ತಕ್ಷಣ ರಕ್ಷಣೆ ಮಾಡಬೇಕಾಗ್ತದೆ. ರಕ್ಷಣೆ ಮಾಡಿ ಆ ಮಗುಗೆ ಪುನರ್ವಸತಿ ಕಲ್ಪಿಸೋದು ಕೂಡ ಭಾಳ ಮುಖ್ಯವಾದಂಥ ವಿಚಾರ. ಹಾಗಾಗಿ ಕಾಯ್ದೆಯಲ್ಲಿ ಎರಡು ಇದೆ, ಒಂದು ರಕ್ಷಣೆ ಮಾಡೋಂಥದ್ದು, ಇನ್ನೊಂದು ಮಾಲೀಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು ಭಾಳ ಮುಖ್ಯ. ಮೂರನೇದು ಆ ಮಕ್ಕಳಿಗೆ ಪುನರ್ವಸತಿ ಕಲ್ಪಿಸೋದು ಕೂಡ ಭಾಳ ಮುಖ್ಯವಾದಂಥ ವಿಚಾರ ಆಗಿರೋದ್ರಿಂದ ನಿಮಗೆ ಗೊತ್ತಿರುವ ಹಾಗೆ ಕೂಡ ಈ ಬಾಲಕಾರ್ಮಿಕ ಪದ್ಧತಿ ಅನ್ನೋದು ಕೇವಲ ಒಂದು ಕಾರ್ಮಿಕ ಇಲಾಖೆ, ಯಾವುದೋ ಒಂದು ಕಾರ್ಮಿಕ ಸಿಕ್ಕರೆ ಆ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಿದ್ದು, ಇದು ನಮ್ದಲ್ಲ ಅಂತ ನಮ್ಮ ಕರೀತಾರೆ. ಕಿಶೋರ ಬಾಲ ಕಾರ್ಮಿಕರಿಗೆ ಅಪಾಯಕಾರಿ ಉದ್ಯಮಗಳಲ್ಲಿ ಅಲ್ಲಿ ಕೂಡ ನಿರ್ಬಂಧ ಇದೆ. ಅಪಾಯಕಾರಿ ಉದ್ಯಮಗಳಂದ್ರೆ ಏನು? 15ರಿಂದ 18 ವರ್ಷ ಒಳಗಿರೋಂಥದ್ದನ್ನು ಡಿವೈಡ್ ಮಾಡಿದ್ದಾರೆ. ಅಪಾಯಕಾರಿ ಉದ್ದಿಮೆ ಮತ್ತು ಅಪಾಯಕಾರಿ ಅಲ್ಲದ ಉದ್ಯಮಗಳಂತಿದ್ದಾವೆ. ನಿಮಗೆ ಸುಮಾರು 76 ಉದ್ಯಮಗಳನ್ನು ಅಪಾಯಕಾರಿ ಉದ್ಯಮಗಳಂತೇಳಿ ಸರ್ಕಾರ ನೋಟಿಫಿಕೇಶನ್ ಮಾಡಿದೆ. ಆ 76 ಉದ್ಯಮಗಳಲ್ಲಿ ಕೂಡ 15ರಿಂದ 18 ವರ್ಷ ಒಳಗಿರೋಂಥ ಮಕ್ಕಳು ಕೆಲಸ ಮಾಡೋಂಗಿಲ್ಲ, ಕಿಶೋರ ಬಾಲ ಕಾರ್ಮಿಕರು. ಅದನ್ನು ಹೊರತುಪಡಿಸಿ ಉದ್ಯಮಗಳಲ್ಲಿ, ಅಪಾಯಕಾರಿ ಅಲ್ಲದ ಉದ್ಯಮಗಳಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಿರ್ಬಂಧನೆ ಇದೆ. ಅಂದರೆ ನಿರ್ಬಂಧನ ನಿಯಮಗಳಿದ್ದಾವೆ. ನಿಯಮಗಳಂದ್ರೆ ಏನು? ಈಗ ಪ್ರತಿ 3